ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳನ್ನು ತಿಳಿಸುತ್ತಾ, 7ನೇ ತರಗತಿ ಭಾಗ 1 ವಿಜ್ಞಾನ ಪಾಠ 2 ಪ್ರಾಣಿಗಳಲ್ಲಿ ಪೋಷಣೆ. ಈ ಪಾಠದ ಎಲ್ಲ ಪಾಠದ ಪ್ರಶ್ನೆ ಉತ್ತರಗಳು ವಿಡಿಯೋ ಇದಾಗಿದೆ. ನಿಮಗೂ ಕೂಡ ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮೊದಲನೇದಾಗಿ ಬಿಟ್ಟ ಸ್ಥಳಗಳನ್ನು ಬರೆಯಬೇಕಾಗುತ್ತದೆ. ಆಮೇಲೆ ಇಲ್ಲಿ ಕೆಳಗಿನ ವಾಕ್ಯಗಳು ಸರಿ ಇದ್ದಲ್ಲಿ ಸರಿ, ತಪ್ಪಿದ್ದಲ್ಲಿ ತಪ್ಪನ್ನು ಬರೀಬೇಕಾಗುತ್ತದೆ. ಈ ಕಡೆ ಕೆಳಗೆ ಕೊಟ್ಟಿರೋ ಪ್ರತಿಯೊಂದು ವಾಕ್ಯಕ್ಕೆ ಸರಿ ಉತ್ತರವನ್ನು ಚಿಹ್ನೆಯಿಂದ ಗುರುತಿಸಿ ಅಂದಿದ್ದಾರೆ. ಸರಿ ಉತ್ತರವನ್ನು ಚಿಹ್ನೆಯಿಂದ ಗುರುತಿಸಿದಾಗಿದೆ. ಕೊಬ್ಬು ಸಂಪೂರ್ಣವಾಗಿ ಇಲ್ಲಿ ಜೀರ್ಣಗೊಳ್ಳುತ್ತದೆ ಸಣ್ಣ ಕರುಳಿನಿಂದ, ಜೀರ್ಣಗೊಳ್ಳದ ಆಹಾರದಿಂದ ಅಂದರೆ ದೊಡ್ಡ ಕರಳು. ಈ ಥರ ಈ ಪಾಠದ ಎಲ್ಲ ಇಲ್ಲಿ ಪ್ರಶ್ನೆ ಉತ್ತರಗಳನ್ನು ಒಳಗೊಂಡಿರುವಂಥ ಈ ವಿಡಿಯೋ. ಈ ವಿಡಿಯೋ ನಿಮಗೂ ಕೂಡ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ನೀವೇನಾದರೂ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಕಮೆಂಟ್ ಮೂಲಕ ಇನ್ನಿತರ ಹೊಸ ವಿಡಿಯೋಗಳು ಬೇಕಿದ್ದಲ್ಲಿ ಪ್ಲೀಸ್ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ, thank you, ಧನ್ಯವಾದಗಳು.